ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿದಿನದ ಜ್ಞಾನಾಭ್ಯಾಸದಿಂದ ಏನೆಲ್ಲ ಲಭ್ಯವಾಗುತ್ತೆ, ಈ ಮುಂಚೆ ಪ್ರತಿದಿನದ ಧ್ಯಾನಾಭ್ಯಾಸದಿಂದ ಏನೆಲ್ಲ ಲಭ್ಯವಾಗುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸಿದ್ದೆ. ಈ ದಿನ ಪ್ರತಿದಿನ ಜ್ಞಾನಾಭ್ಯಾಸವನ್ನು ಮಾಡೋದ್ರಿಂದ ಏನೆಲ್ಲ ಲಭ್ಯ ಆಗುತ್ತೆ, ಇಲ್ಲಿ ಉತ್ಕೃಷ್ಟವಾದಂತಹ ಸ್ಥಿತಿಯ ಬಗ್ಗೆ ಲಭ್ಯ ಆಗ್ತಕ್ಕಂಥದ್ದರ ಮಾಹಿತಿ ಇದೆ. ಏನಂದ್ರೆ, ಜ್ಞಾನ ಎಂಬತಕ್ಕಂಥದ್ದು ಏನಿದೆ, ಇದು ದೇಹದ ರಕ್ಷಣೆಗೆ, ಆತ್ಮದ ರಕ್ಷಣೆಗೆ, ಉನ್ನತಿಗೆ ಮತ್ತು ಈ ವಿಶ್ವಕ್ಕೆ ಸಂಬಂಧಪಟ್ಟಂತೆ ಬದುಕಲು ಬೇಕಾಗಿರ್ತಕ್ಕಂಥ ಮುಖ್ಯ ಅಂಶ. ದೇಹಕ್ಕೆ ಆಹಾರ ಹೇಗೆ ಮುಖ್ಯವೋ, ಈ ಒಂದು ದೇಹವನ್ನು ರಕ್ಷಿಸಲು ನಿದ್ದೆ ಹೇಗೆ ಮುಖ್ಯವೋ, ಹಾಗೆ ಬದುಕಲು ಭೂಮಿ ಹೇಗೆ ಮುಖ್ಯವೋ, ಹಾಗೆ ಗಾಳಿ, ನೀರು, ಬೆಳಕು, ಅನ್ನ, ಆಹಾರ, ಆಕಾಶ, ನಕ್ಷತ್ರ, ಹವಾಮಾನ ಇತ್ಯಾದಿ ಎಲ್ಲವೂ ಕೂಡ ಈ ಒಂದು ಮನುಷ್ಯನ ಅಸ್ತಿತ್ವಕ್ಕೆ ಎಷ್ಟು ಮುಖ್ಯವೋ ಅದಕ್ಕೆಲ್ಲ ಮೂಲ ಆಧಾರ ಅಂದರೆ ಅದು ಜ್ಞಾನ ಆಗಿದೆ. ಪ್ರತಿದಿನದ ಜ್ಞಾನಾಭ್ಯಾಸದಿಂದ ಒಂದು ದೇಹ ರಕ್ಷಣೆ, ಈ ದೇಹ ರಕ್ಷಣೆಯ ಜೊತೆಗೆ ಮನುಷ್ಯ ಅಕಾಲ ಮೃತ್ಯುವಿನಿಂದ ಪಾರಾಗ್ತಾನೆ. ಜೊತೆಗೆ ಪಂಚತತ್ವದಿಂದ ಪರಮತತ್ವದೆಡೆಗೆ ಸಾಕ್ತಕ್ಕಂಥ ಕಾರ್ಯ ಆಗತ್ತೆ. ಜೊತೆಗೆ ಆ ಮನುಷ್ಯ ಪೂರ್ಣ ಆಯಸ್ಸನ್ನ ಬದುಕಲು ಸಾಧ್ಯವಾಗುತ್ತೆ. ನಂತರದಲ್ಲಿ ಇದೇ ರೀತಿಯಾದಂತಹ ಪ್ರತಿದಿನದ ಜ್ಞಾನಾಭ್ಯಾಸ, ಹಾನಿಕಾರಕ ಜ್ಞಾನಾಭ್ಯಾಸ ಕೂಡ ಇದೆ. ಹಾನಿಕಾರಕ ಜ್ಞಾನಾಭ್ಯಾಸವಲ್ಲ, ಬದಲಿಗೆ ದೇಹ ರಕ್ಷಣೆ, ಜೀವರಕ್ಷಣೆ, ಜೀವಾತ್ಮದ ರಕ್ಷಣೆ, ಆತ್ಮರಕ್ಷಣೆ, ಆತ್ಮಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಮತ್ತು ಪ್ರಕೃತಿಗೆ ಸಂಬಂಧಪಟ್ಟಂತಹ ಗೋಚರ, ಅಗೋಚರ, ಪರ, ಅಪರ, ಎರಡೇ ಪದಗಳಲ್ಲಿ ಹೇಳ್ಬೇಕಂದ್ರೆ ಪರ ಅಪರ ವಿದ್ಯೆ ಅಥವಾ ಜ್ಞಾನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದೇ ಈ ಒಂದು ಉನ್ನತ ಜೀವನಕ್ಕೆ ಸಹಾಯ ಆಗುತ್ತೆ. ಆದರೆ ಯಾವುದು ಹಾನಿಕಾರಕ ಆ ವಿಷಯಗಳು ಕೂಡ ಜ್ಞಾನನೇ. ಯಾರಿಗೆ ಕೇವಲ ಒಳ್ಳೆಯದು ಗೊತ್ತಿರುತ್ತೆ, ಅವರಿಗೆ ಕೆಟ್ಟದ್ದು ಹೇಗಾಗುತ್ತೆ ಅನ್ನೋದೇ ಗೊತ್ತಿಲ್ಲ ಅಂದ್ರೆ ಆ ಮನುಷ್ಯ ಹಾಳಾಗೋದು ಗ್ಯಾರಂಟಿ. ಏಕೆಂದ್ರೆ ಹೀಗೆ ಕೆಟ್ಟದ್ದಾಗುತ್ತೆ ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ಎಲ್ಲರೂ ಒಳ್ಳೆಯವರು, ಎಲ್ಲರೂ ಒಳ್ಳೆ ಕಾರ್ಯಗಳನ್ನೇ ಮಾಡ್ತಾರೆ, ಈ ರೀತಿಯಾದಂಥ ನಂಬಿಕೆ ಇರುತ್ತೆ, ಈ ರೀತಿಯಾದಂತಹ ವಿಷಯಗಳು ಗೊತ್ತಿರುತ್ತೆ, ಆಚರಣೆ ಆಗಿರುತ್ತೆ. ಹಾಗಿದಾಗ ಸತ್ಯ ಎಂಬತಕ್ಕಂಥರ ಹಿಂದೆ ಕಪ್ಪು, ಹಾನಿಕಾರಕ ಸುಳ್ಳು ಅಥವಾ ಕಷ್ಟ, ಸಮಸ್ಯೆ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಜ್ಞಾನ ಎಂಬತಕ್ಕಂಥ ವಿಧಾನದಲ್ಲಿ ಹಾನಿಕಾರಕ ಅಂಶಗಳು ಹೌದು, ಆದರೆ ಅದು ಜ್ಞಾನ ಅಲ್ಲ. ಅದು ಒಂದು ರೀತಿಯಾಗಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಆದರೂ ಕೂಡ ತಿಳ್ಕೊಂಡಿರ್ಬೇಕು ಲೋಕದಲ್ಲಿ ಕಾಯಲಿಕ್ಕೆ.
ಲೋಕದಲ್ಲಿ ಬದುಕಲಿಕ್ಕೆ ಹಗಲು ಇರುಳು ರಾತ್ರಿ ಎರಡು ಕೂಡ ಒಂದಕ್ಕೊಂದು ಹೇಗೆ ಪೂರಕ, ಹಾಗೆಯೇ ಈ ಒಂದು ಒಳಿತು ಮತ್ತು ಕೆಡುಕು ಎಂಬತಕ್ಕಂಥ ಘಟನೆಗಳು ಮತ್ತು ಅದರಿಂದ ಲಭ್ಯವಾಗ್ತಕ್ಕಂಥ ಜ್ಞಾನವೂ ಕೂಡ ಬೇಕಾಗತ್ತೆ. ಆದರೆ ಪ್ರತಿದಿನದ ಜ್ಞಾನಾಭ್ಯಾಸದಿಂದ ಯಾವುದು ಸಕಾರಾತ್ಮಕ ಶ್ರೇಷ್ಠ, ಯಾವುದು ಉನ್ನತ, ಅದರಿಂದ ಯಾರಿಗೆ ಯಾವುದೇ ರೀತಿಯಾದಂಥ ಹಾನಿ ಇಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಕಲ್ಯಾಣ ಎಂಬತಕ್ಕಂಥದ್ದು ಆಗುತ್ತೆ. ಅಂತಹ ಒಂದು ಕಲ್ಯಾಣವಾದಂತಹ ಕಾರ್ಯವನ್ನ ಮಾಡಲು ಅದು ನೀವೇನು ಮಾಡಬೇಕೇ ಇಲ್ಲ. ನೀವು ನಿತ್ಯವೂ ಕೂಡ ಜ್ಞಾನ ಸಂಪಾದನೆಯನ್ನ ಒಳಿತು ಪದಗಳು, ವಾಕ್ಯಗಳು, ಘಟನೆಗಳು, ವಿಷಯಗಳು, ಸ್ಮೃತಿ, ಶ್ರುತಿ. ಸ್ಮೃತಿ ನಮ್ಮ ಪೂರ್ವಜರು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು, ಶ್ರುತಿ ಮಾತಿನ ಮೂಲಕ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಈ ಎರಡು ವಿಧಾನದಲ್ಲಿ ಯಾವುದೋ ಒಂದು ವಿಧಾನದಲ್ಲಿ ಯೋಗ್ಯವಾದಂಥ ಜ್ಞಾನವನ್ನು ನೀವು ನಿತ್ಯವೂ ಪಡೀತಾ ಇದ್ದರೆ ನಾನು ಜ್ಞಾನದಿಂದ ಉದ್ಧಾರ ಆಗ್ತಾ ಇದ್ದೀನಿ ಅನ್ನೋದು ನಿಮ್ಗೇನು ಬೇಕಾಗೋದಿಲ್ಲ. ಬದಲಿಗೆ ಆತ್ಮಸ್ವರೂಪ ಮತ್ತು ಈ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಬಲು ಚತುರ, ಬಲು ಏನ್ ಹೇಳ್ತಾರೆ ಕುಶಾಗ್ರಮತಿ, ಅಷ್ಟರ ಮಟ್ಟಿಗೆ ಜ್ಞಾನ ಸ್ಥಿತಿಯನ್ನು ಹೊಂದಿದೆ, ಅಷ್ಟರ ಮಟ್ಟಿಗೆ ಕ್ಷಿಪ್ರತೆಯನ್ನು ಹೊಂದಿದೆ, ಪಾದರಸದ ರೀತಿಯಾಗಿ. ಅದರಲ್ಲಿ ಎಲ್ಲವೂ ಕೂಡ ಅಡಕವಾಗಿದೆ. ಆದರೆ ಜಾಗೃತಿಯನ್ನು ಮಾಡಬೇಕಷ್ಟೆ. ಆ ಜಾಗೃತಿಯನ್ನು ಮಾಡ್ತಕ್ಕಂಥ ಕಾರ್ಯ ಯಾವುದು? ಜ್ಞಾನದ ಸಂಪಾದನೆ. ಪ್ರತಿದಿನವೂ ನಿತ್ಯ ಜ್ಞಾನವನ್ನು ಪಡಿತಕ್ಕಂತಹ ವಿಧಾನ. ಯಾವಾಗ ಈ ರೀತಿಯಾದಂಥ ಜ್ಞಾನ ಆಗುತ್ತೆ, ನಿಮ್ಮ ಅರಿವಿಗೆ ಬರದೆ, ನಿಮ್ಮ ಅರಿವಿನಲ್ಲೂ ಕೂಡ ಇರದೆ, ನಿಮ್ಮ ಅರಿವಿನೆಡೆಗೆ ಅಥವಾ ನುಡಿಗೆ ಅಥವಾ ನೋಟಕ್ಕೆ ಕಾಣದೆ, ಅದು ತನ್ನ ಸಕಾರಾತ್ಮಕ ಕಾರ್ಯವನ್ನ ನಿಮಗರಿವಿಲ್ಲದೆ ಮಾಡ್ತಾ ಇರುತ್ತೆ. ಯಾಕೆಂದ್ರೆ ಯಾವಾಗ ಜೀವಾತ್ಮಕ್ಕೆ ಜ್ಞಾನದ ಪ್ರಗತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ಸಂದರ್ಭ, ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭಗಳು, ಅಂತಹ ಸಂದರ್ಭ ಬಂದಂತಹ ಪಕ್ಷದಲ್ಲಿ ನೀವು ಯಾವ ಒಂದು ಜ್ಞಾನವನ್ನು ಸಂಪಾದನೆ ಮಾಡಿರ್ತೀರ, ಆ ಜ್ಞಾನ ಸಂಪಾದನೆ ಎಂಬತಕ್ಕಂಥದ್ದು ಆ ನಿರ್ಣಯದಲ್ಲಿ ಪಾತ್ರವನ್ನು ನಿರ್ವಹಿಸುತ್ತೆ. ಈಗ ನಿಮಗೆ ಅರಿವಿಗೆ ಬರಬಹುದು, ನನಗಿದೆಲ್ಲ ಗೊತ್ತೇ ಇರಲಿಲ್ಲ, ಇದು ಹೇಗಾಯ್ತಪ್ಪ ಅಂತ ಸಂದರ್ಭದಲ್ಲಿ ನಾನು ಹೇಗೆ ನಿರ್ಧಾರ ತಗೊಂಡೆ ಅನ್ನೋದು ಗೊತ್ತಾಗ್ಲಿಲ್ಲ, ಹೇಗೆ ಮಾತಾಡಿದೆ ಅನ್ನೋದು ಗೊತ್ತಾಗ್ಲಿಲ್ಲ, ಹೇಗೆ ನಡ್ಕೊಂಡೆ ಅನ್ನೋದು ಗೊತ್ತಾಗ್ಲಿಲ್ಲ, ನಾನು ಇದಕ್ಕೆ ಮುಂಚೆ ಈ ಥರದ ಕಾರ್ಯಗಳೇನು ನಾನು ಮಾಡೇ ಇಲ್ಲ. ಈ ರೀತಿಯಾದಾಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಕೂಡ ಹೇಳ್ತಾರೆ, ಇದು ಹೇಗೆ ಸಾಧ್ಯ?
ಯಾವ ಜನ್ಮದಲ್ಲಾದರೂ, ಮಕ್ಕಳಲ್ಲಾದರೂ, ಬಾಲ್ಯದಲ್ಲಾದರೂ ಸರಿ, ಯೌವನದಲ್ಲಾದರೂ ಸರಿ, ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನಲ್ಲಾದರೂ ಸರಿ, ಯಾವುದೋ ಒಂದು ರೂಪದಲ್ಲಿ ಜ್ಞಾನದ ಪ್ರತಿಫಲನವಾಗಿರುತ್ತೆ. ಪ್ರತಿಫಲನ ಅಂದ್ರೆ ಏನು? ಅದು ಮರುಕಳಿಸಿ ಜಾಗೃತವಾಗಿರುತ್ತೆ. ಏಕೆಂದ್ರೆ ಮೊದಲೇ ಆತ್ಮದಲ್ಲಿದೆ. ಆತ್ಮ ಅಹಂ ಬ್ರಹ್ಮಾಸ್ಮಿ, ಆತ್ಮ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮ ಅದು ಪರಬ್ರಹ್ಮನ ಅಂಶ. ಹಂಗಾಗಿ ಅದರಲ್ಲಿ ಎಲ್ಲವೂ ಇದೆ. ಇದರಲ್ಲಿ ನೀವೇನ್ ಮಾಡ್ಕೊಂಡ್ರಿ? ಪ್ರತಿಫಲನ ಅಂದ್ರೆ ಅದಕ್ಕೆ ಇನ್ನೊಂದು ಸಾರಿ ಜಾಗೃತಿಗೊಳಿಸ್ತಕ್ಕಂಥ ವಿಧಾನ ಜ್ಞಾನದಲ್ಲಿ. ಯಾವಾಗ ಯಾವುದೋ ಒಂದು ವಿಧಾನದಲ್ಲಿ ಜ್ಞಾನವನ್ನ ತಿಳಿತಾ ನಡೀತಾ ನುಡೀತಾ ಹೋದ್ರಿ, ಅದು ನಿಮಗೆ ಅರಿವಿಲ್ಲದಂತೆ ಯಾವುದೋ ಒಂದು ಸಂದರ್ಭದಲ್ಲಿ ನಿರ್ಣಯಕ್ಕೆ, ಜೀವನದ ಮಹತ್ವ ಕಾರ್ಯಗಳಿಗೆ ಕಾರ್ಯವನ್ನು ಮಾಡಲು ಸಹಕಾರವನ್ನು ನೀಡುತ್ತೆ ಮತ್ತು ಯುಕ್ತ ದಾರಿಯಲ್ಲಿ ಗೆಲುವನ್ನು ಕೂಡ ತಂದುಕೊಡುತ್ತೆ. ಅದಕ್ಕೋಸ್ಕರ ನೀವು ಅವತ್ತೇ ಕೂತ್ಕೊಂಡು ಯಾವುದೋ ಒಂದು ವೇದಾಧ್ಯಯನಗಳಾಗಲಿ, ಪುರಾಣಗಳನ್ನಾಗಲಿ, ಶಾಸ್ತ್ರಗಳನ್ನಾಗಲಿ, ಉಪನಿಷತ್ತುಗಳನ್ನಾಗಲಿ, ಶಾಸ್ತ್ರಗಳನ್ನಾಗಲಿ ನೀವು ಓದ್ಕೊಂಡೇ ಹೋಗಿರ್ಬೇಕಂತೇನಿಲ್ಲ. ಅಥವಾ ಅದ್ರ ಬಗ್ಗೆ ಉಪನಯನ ಅಥವಾ ಅದ್ರ ಬಗ್ಗೆ ಯಾವುದೋ ಒಂದು ಕತೆ ಪ್ರವಚನಗಳನ್ನು ಕೇಳಬೇಕಂತಿಲ್ಲ. ಬದಲಿಗೆ ಜ್ಞಾನಾರ್ಜನೆ ಜೀವನದ ಅನುಭವದ ರೂಪದಲ್ಲಿ, ಓದಿನ ರೂಪದಲ್ಲಿ, ಶ್ರುತಿ ಸ್ಮೃತಿಯ ರೂಪದಲ್ಲಿ, ಕೇಳ್ತಕ್ಕಂಥ ವಿಧಾನದಲ್ಲಿ, ಹಾಡಿನ ರೂಪದಲ್ಲಿ, ಜನಪದ ಹಾಡುಗಳೆಲ್ಲ ಏನಿದೆ ನಮ್ಮ ಪೂರ್ವಜರ ವಾಣಿಗಳವೆಲ್ಲ. ಹಾಗಾಗಿ ಆ ಮೂಲಕ ಬಂದಂಥ ಜ್ಞಾನ ಏನಿದೆ ಅದೆಲ್ಲ ಅನುಭವ ವೇದ್ಯ. ಯಾವಾಗ ಇದು ಅನುಭವ ವೇದ್ಯವಾಗ್ತಾ ಹೋಗುತ್ತೆ ಅದೆಲ್ಲವೂ ಕೂಡ ಹಂತ ಹಂತವಾಗಿ ಪ್ರತಿ ದಿನ ಪ್ರತಿ ಕ್ಷಣ ಮನುಷ್ಯ ಬಯಸಿದ್ರು ಬಯಸ್ತಿದ್ರು ಕೂಡ ಅವನಿಗೆ ಜ್ಞಾನಾರ್ಜನೆ ಎಂಬತಕ್ಕಂಥದ್ದಾಗ್ತಾನೆ ಇರುತ್ತೆ. ಅವನ ಕರ್ಮ ಫಲದ ರೀತಿಯಾಗಿ ಆ ಮನುಷ್ಯನ ಎದುರಿಗೆ ಬಂದಂಥ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡುತ್ತೆ. ಹೀಗೆ ಪ್ರತಿದಿನದ ಜ್ಞಾನಾಭ್ಯಾಸದಿಂದ ಮಕ್ಕಳಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ವಯಸ್ಕರಾಗಿರ್ಬೋದು, ವೃದ್ಧರಾಗಿರಬಹುದು, ಯಾರೇ ಆಗಿದ್ರೂ ಕೂಡ ತನ್ನಲ್ಲಿ ತಾನು ಪ್ರಗತಿಯನ್ನು ಹೊಂದ್ತಾ ಇರುತ್ತೆ. ಸೃಷ್ಟಿ ಎಷ್ಟರ ಮಟ್ಟಿಗೆ ಸುಂದರ ಮತ್ತು ಶಕ್ತಿಯುತ ಬುದ್ಧಿವಂತ, ನಮ್ಮ ಪ್ರಕೃತಿ ಎಷ್ಟರ ಮಟ್ಟಿಗೆ ಎಲ್ಲರನ್ನೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ ಸಾಕತ್ತೆ ನೋಡಿ. ಎಲ್ಲರಿಗೂ ಕೂಡ ಅನುಭವವನ್ನು ಕೂಡ ಕೊಡುತ್ತೆ, ಜ್ಞಾನವನ್ನು ಕೂಡ ಕೊಡುತ್ತೆ. ಯಾರಿಗೇನು ಗೊತ್ತಾಗ್ಲಿಲ್ಲ ಅಂತಂದ್ರೆ ಮಳೆ ಬಂದ್ರೆ ನಾವು ನೆನೀತೀವಿ ಅಂತ ಗೊತ್ತಾಗುತ್ತೆ, ಬಿಸಿಲು ಬಂದ್ರೆ ನಮ್ಗೆ ಒಣಗ್ತೀವಿ, ನಮ್ಗೆ ಶಾಖ ಆಗತ್ತೆ ಅಂತ ಗೊತ್ತಾಗುತ್ತೆ, ಚಳಿ ಬಂದ್ರೆ ನಮ್ಗೆ ನಡುಗ್ತೀವಿ ಅಂತ ಗೊತ್ತಾಗುತ್ತೆ, ನೀರಲ್ಲಿ ಹೋದ್ರೆ ಮುಳುಗೋಗ್ತಾರೆ ಅಂತ ಗೊತ್ತಾಗುತ್ತೆ, ಬೆಂಕಿಲಿ ಹೋದ್ರೆ ಸುಟ್ಟೋಗ್ತಾರೆ ಅಂತ ಗೊತ್ತಾಗುತ್ತೆ, ಗಾಳಿಲಿ ಏನಾದ್ರು ಜೋರಾಗಿ ಬಂದ್ರೆ ತೂರ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ಯಾವುದೇ ಒಂದು ಪಾಠಶಾಲೆ ಆಗಲಿ, ಯಾವುದೇ ಒಂದು ಪುಸ್ತಕವನ್ನು ಓದ್ತಕ್ಕಂಥದ್ದಾಗಲಿ ಬೇಕಾಗಿಲ್ಲ. ಪ್ರಕೃತಿ ಅನುಭವ ವೇದ್ಯ, ಪ್ರಕೃತಿ ಮಾತೆ, ಆದಿಪರಾಶಕ್ತಿ, ಜಗನ್ಮಾತೆ ಅವಳು. ಎಲ್ಲ ಮಕ್ಕಳನ್ನು ಕೂಡ ಅವ್ರು ಬಯಸಿದ್ರು ಬಯಸಿದ್ರು, ಕೇಳಿದ್ರು ಕೇಳಿದ್ರು, ಗೊತ್ತಾದ್ರು ಗೊತ್ತು ಮಾಡ್ದಿದ್ರು, ತಾಯಿನ ನೆನೆಸಿದ್ರು ನೆನೆಸ್ತಿದ್ರು, ಭಕ್ತಿ ಆಚರಣೆಯನ್ನು ಮಾಡಿದ್ರು ಮಾಡದಿದ್ರು ಕೂಡ ಎಲ್ಲರಿಗೂ ಏಕ ಸಮಾನವಾಗಿ ಅನುಭವ ಕೊಟ್ಬಿಡ್ತಾಳೆ. ಅದಕ್ಕೆ ಮೀರಿ ಕೆಲವರು ಪುಸ್ತಕಗಳನ್ನು ಓದ್ತಾರೆ, ಕೆಲವರು ಕಥೆಗಳನ್ನು ಓದ್ತಾರೆ, ಕೆಲವರು ಅನುಭವ ಮಾಡ್ಕೋತಾರೆ, ಕೆಲವರು ಜೀವನದಲ್ಲಿ ನಡ್ಕೋತಾರೆ. ಅದವರವರ ಸಾಮರ್ಥ್ಯ. ಆದರೆ ತಾಯಿ ಕೊಡ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಸಮಾನವಾಗಿ ಕೊಡ್ತಾಳೆ. ಈ ಒಂದು ಜ್ಞಾನದ ಕಾರಣದಿಂದ ದೇಹ ರಕ್ಷಣೆ, ಆತ್ಮರಕ್ಷಣೆ ಮತ್ತು ಆಧ್ಯಾತ್ಮ ಪ್ರಗತಿ ಎಂಬತಕ್ಕಂಥದ್ದು ನಿತ್ಯವೂ ಆಗ್ತಾ ಇದೆ. ಅದರಿಂದಾಗಿ ಯಾವುದೇ ಒಂದು ಯುಕ್ತ ಕಾರ್ಯಗಳನ್ನು, ಅಂದರೆ ಜ್ಞಾನ ಸಂಪಾದನೆಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡೋದಕ್ಕೆ ಹಿಂಜರಿಯದಿರಿ. ಸದಾಕಾಲ ಹಾಗೇನೆ ನಮ್ಗೆ ಅನುಭವ ಬರಲಿ, ನಾವ್ಯಾಕೆ ಶ್ರಮ ಪಡೋದು ಅಂತ ಹೋಗಬೇಡಿ. ಬದಲಿಗೆ ಶಾಸ್ತ್ರಗಳನ್ನು, ಪುರಾಣಗಳನ್ನು, ವೇದಗಳನ್ನು ಅಥವಾ ದೈವಿಕ ಕತೆಗಳನ್ನು, ಹಿಂದೆಲ್ಲ ನಮಗೆ ಹರಿಕತೆ ಮಾಡ್ತಾಯಿದ್ರು, ರಾಮಾಯಣ, ಮಹಾಭಾರತ ಇದೆಲ್ಲ ಮಾಡ್ತಾಯಿದ್ರು. ಇಂತಹ ನೀತಿ ಕತೆಗಳನ್ನು, ನೀತಿ ಪಾಠಗಳನ್ನು ಮತ್ತು ದೈವಿಕ ಕಥಾ ಹಂದರಗಳೇನು ಬರುತ್ತೆ ಆ ಕಥೆಗಳನ್ನು ಓದ್ತಕ್ಕಂಥದ್ದನ್ನು, ಈಗ ನೀವು ಉಪವಾಸ ವ್ರತಗಳನ್ನಿದ್ದು ಕಥೆಗಳೆಲ್ಲ ಪಠನೆ ಮಾಡ್ತೀರಾ, ಆ ರೀತಿಯಾಗಿ ಒಂದು ಆಧ್ಯಾತ್ಮಿಕತೆಯಲ್ಲಿ ನೀವು ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಿ. ಇದರಿಂದ ನಿಮ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣ ಎರಡೂ ಕೂಡ ಅಡಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷಲಿ ದುಃಖದ ಪೌಡಿಗೆ ಆಡ್ ಮಾಡಿ. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡಿಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಹಸ್ತ ಪರಿಶೀಲನೆಗೆ ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.